ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, ಮನಿ ಅಟ್ರಾಕ್ಷನ್ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾಯಿದ್ರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ ಮತ್ತು ಮನಿ ಅಟ್ರಾಕ್ಷನ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ. ಅಷ್ಟು ಪವರ್ಫುಲ್ಲು ಇದು. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಮತ್ತು ಒಳ್ಳೊಳ್ಳೆ ಕಮೆಂಟನ್ನು ಹಾಕಿ ಅಂತ ಕೇಳ್ಕೊತೀನಿ. Thank you so much ಎಲ್ಲರಿಗೂ. ತುಂಬ ಜನ ನನಗೆ ಮೆಸೇಜ್ನ ಮಾಡ್ತಾ ಇರ್ತೀರಾ, ತುಂಬ ಒಳ್ಳೊಳ್ಳೆ ಕಮೆಂಟನ್ನು ಹಾಕ್ತಿದ್ದೀರಾ. Thank you so much ಎಲ್ಲರಿಗೂ ಕೂಡ. ಇವತ್ತಿನ ವಿಡಿಯೋ ಯಾರೋ ಏನಪ್ಪ ಅಂತ ಹೇಳಿದ್ರೆ, ನನ್ನ ಹತ್ರ ಸ್ಫಟಿಕ ತೊಗೊಂಡಿದ್ರು, ಸರಿನಾ? ಅವರು ನನ್ನ ಹತ್ರ ಒಂದು ಸ್ಫಟಿಕನ ತೊಗೊಂಡಿದ್ರು. ತಗೊಂಡು ಅವರು ಜಸ್ಟ್ ಒಂದು ತಿಂಗಳು ಅಥವಾ ಒಂದು ತಿಂಗಳದ ಮೇಲೆ ಒಂದು ವಾರ ಅಂದ್ಕೊಡಿ, ಒಂದು ತಿಂಗಳ ಮೇಲೆ ಒಂದು ವಾರ ಆಯ್ತಂತೆ. ಆವಾಗಲೇ ಅವ್ರಿಗೆ ಒಂದು ತಿಂಗಳಲ್ಲಿ ಸ್ವಲ್ಪ ಒಳ್ಳೊಳ್ಳೆ ರಿಸಲ್ಟು, ಒಳ್ಳೆ ಬಿಸ್ನೆಸ್ ಅಂಗಡಿಗೆ ಅಂತ ತೊಗೊಂಡಿದ್ದು ಅವರು, ಸರಿನಾ? ಅಂಗಡಿಗೆ ಯಾವುದೋ ಒಂದು ಅಂಗಡಿ ಹಂಗೆ ಅಂತ ತೊಗೊಂಡಿದ್ದು. ಒಂದು ತಿಂಗಳಿಂದ ಒಂದು ವಾರ, ಸರಿನಾ? ಒಂದು ತಿಂಗಳು ಒಂದು ವಾರಕ್ಕೆ ಅವ್ರಿಗೆ ಎಷ್ಟು ಲಾಭ ಸಿಕ್ಕಿದೆ ಅಂದರೆ, ಯಾವತ್ತೂ ಕೂಡ ಇಷ್ಟು ದಿನದಲ್ಲಿ ಅಂಗಡಿ ಮಾಡಿರೋದ್ರಿಂದ ಈಗಿನವರೆಗೂ ಅಷ್ಟು ಲಾಭ ಅನ್ನೋದು ಸಿಕ್ಕಿರಲಿಲ್ಲ ಅಂತೆ. ತುಂಬ ಹೇಳ್ಕೊಂಡ್ರು ನನಗೆ ಕಾಲ್ ಮಾಡಿ, ತುಂಬ ಒಳ್ಳೆಯದಾಯಿತು ನನಗೆ ನಿಮ್ಮಿಂದ, ನಾನು ನಿಮಗೆ ಏನಾದರೂ ಗಿಫ್ಟ್ ಕೊಡ್ತೀನಿ ತೊಗೊಳ್ಳಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಇಲ್ಲ ಅಮೌಂಟನ್ನೇ ಹಾಕ್ತೀನಿ, ನಿಮಗೆ ಇಷ್ಟ ಬಂದಿದ್ದು ತೊಗೊಳ್ಳಿ, ಇಲ್ಲಾಂದರೆ ನೀವು ನನಗೆ ಅಂಗಡಿಗೆ ಬಂದು ಒಂದು ಸತಿ ವಿಸಿಟ್ ಮಾಡಿ, ನಿಮ್ಮನ್ನು ನೋಡಬೇಕು ಅನಿಸ್ತಿದೆ ಹಾಗೆ ಹೀಗೆ ಅಂತ ಹೇಳಿದ್ರು. ನೋಡೋದ ಸಿಸ್ಟರ್ ಮುಂದೊಂದು ದಿನ ಅಂತ ಹೇಳಿದ್ದೀನಿ ನಾನು ಅವರಿಗೆ. ಮುಂದೊಂದು ದಿನ ಆದರೆ ಖಂಡಿತ ಹೋಗಿ ಅವ್ರನ್ನ ಮೀಟ್ ಮಾಡಿ ನೋಡ್ಕೊಂಡು ಬರೋದ, ಅವ್ರ ಅಂಗಡಿ ಹೇಗಿದೆ ಏನು ಅಂತ ನೋಡ್ಕೊಂಡು ಬರೋದ, ಖಂಡಿತ ಹೋಗೋದ. ಅದನ್ನು ಸರಿ ಆಯಿತು, ಓಕೆ, ಟೈಮ್ ಇದ್ದಾಗ ಬರ್ತೀನಿ ಒಂದಿನ ಅಂತ ಹೇಳಿ ಇದು ಮಾಡಿದೆ. ಅವರು ಸ್ಫಟಿಕನ ಕಟ್ಟಿ ಮತ್ತು ನಾನು ಹೇಳಿದಂಗೆ ಮಾಡಿದ್ದಾರೆ. ಅವರು 7 ಡೇಸ್ ಅಲ್ಲದೇ 11 ಡೇಸ್ ಕೂಡ ಮಾಡಿದ್ದಾರೆ, ಅವರು ಕಂಪ್ಲೀಟ್ ಮಾಡಿದ್ದಾರೆ. ಅದು ಮಾಡಿದ ಮೇಲೆ ಅವರು ಸ್ವಲ್ಪ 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 ಪಾಸಿಟಿವ್ ಆಗ್ತಾ ಇರೋದು ಅವ್ರ ಅಂಗಡಿಗಳಲ್ಲಿ. ತುಂಬ ಅಂದರೆ ತುಂಬ ನೆಗೆಟಿವ್ ಎನರ್ಜಿ ಇತ್ತಂತೆ. ಮತ್ತು ಅಲ್ಲೇ ಅಂಗಡಿಗಳು ಅಂದರೆ ಗೊತ್ತಲ್ವಾ, ಆಪೋಸಿಟ್ ಅಂಗಡಿಗಳೆಲ್ಲ ತುಂಬ ಇರ್ತವೆ. ಆದರೆ ಅಟ್ರಾಕ್ಷನ್ ಆಗ್ತಾ ಇರಲಿಲ್ಲ ಇವ್ರಿಗೆ ಬೇಗ. ಆ ಕಲ್ಲನ್ನು ಕಟ್ಟಿದ ಮೇಲೆ ಅವರು ಅಟ್ರಾಕ್ಷನ್ ಆಗೋದು ಜಾಸ್ತಿ ಆಯ್ತಂತೆ. ಕಸ್ಟಮರ್ ಅಟ್ರಾಕ್ಷನ್ ಆಗಿ ಸ್ವಲ್ಪ ಜನ ಜಾಸ್ತಿ ಬಂದು ವ್ಯಾಪಾರ ಜಾಸ್ತಿ ಆಗಿ ಅವರು ತುಂಬ ಒಳ್ಳೆ ಲಾಭನ ಪಡಿತಾ ಇದ್ದಾರಂತೆ. ಲಾಭ ಅನ್ನೋದು ತುಂಬ ಒಳ್ಳೆ ಲಾಭನ ಪಡಿತಾ ಇದ್ದಾರೆ, ತುಂಬ ಖುಷಿ ಆಗ್ತಾಯಿದೆ ಅಂತ ಅಂತ ಹೇಳ್ಕೊಂಡ್ರು. ತಿಂಗಳಿಗೆ ನಂದಲ್ಲ ಅಂತ ಹೇಳಿದ್ರೆ 2 ಲಕ್ಷದಿಂದ 3 ಲಕ್ಷವರೆಗೂ ನಾನು ಸಂಪಾದನೆ ಮಾಡ್ತಾಯಿದ್ದೀನಿ sister. Thank you so much. ಯಾವತ್ತೂ ಕೂಡ ನಾನು ಇಷ್ಟು ಕೈ ತುಂಬ ದುಡ್ಡನ್ನು ನಾನು ನೋಡೇ ಇರಲಿಲ್ಲ. ತುಂಬ ಖುಷಿ ಆಯಿತು ನನಗೆ. ಫಸ್ಟು ನಾನು ತೊಗೋಬೇಕಾದ್ರೆ ಡೌಟಲ್ಲೇ ತೊಗೊಂಡೆ ನಾನು, ಇದೆಲ್ಲ ಆಗುತ್ತಾ, ನಾವು ಎಷ್ಟೋ ಸಾವಿರಾರು ರೂಪಾಯಿ ಕೊಟ್ಟು ಅವರು ಬೇರೆಯವ್ರ ಹತ್ರ ಅದು ಇದು ಎಲ್ಲ ಮಾಡಿಸಿದ್ರಂತೆ. ಬಟ್ ಆದರೂ ಅಷ್ಟು ಸಾವಿರಾರು ರೂಪಾಯಿ ಕೊಟ್ಟು ಮಾಡಿಸಾಗಲೇ ಆಗಿಲ್ಲ, ಇವಾಗ ಆಗುತ್ತಾ? ಆದರೂ ಏನೋ ಒಂದು ನೋಡಿದ್ದೀನಲ್ಲ ವಿಡಿಯೋ ಅಂದ್ಕೊಂಡು, ಅದು ಅಲ್ಲದೇ ಅವರು ಫಸ್ಟಿಂದ ನಾನು ವಿಡಿಯೋ ನೋಡ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ಎಲ್ಲೋ ನೋಡಿದಾಗ ಏನೋ ಅನಿಸ್ತಂತೆ ಅವ್ರ ಮನಸ್ಸಿಗೆ ತೊಗೋಬೇಕು ಅಂತ, ಚಿಕ್ಕದಾಗಿ ಅನಿಸ್ತಂತ, ನೋಡೋದಾ, ತೊಗೊಂಡು ನೋಡೋದಾ, ಎಷ್ಟೆಷ್ಟೋ ಖರ್ಚು ಮಾಡಿದ್ದೀವಿ, ತೊಗೊಂಡು ನೋಡೋದಾ ಅಂತ ಅವ್ರ ಮನಸ್ಸಿಗೆ ಅನಿಸಿದ್ದಂತೆ. ಅದಾದಮೇಲೆ ನನಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ನನಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವರು ಸ್ಫಟಿಕನ ತೊಗೊಂಡ್ರು. ಫಸ್ಟು ಬಂದು ಒಂದು ಮನೆಗೆ ತೊಗೊಂಡಿದ್ರು. ಫಸ್ಟು ಮನೆಗೆ ತೊಗೊಂಡಿದ್ರು ಅವರು. ಮನೆಗೆ ತೊಗೊಂಡು ಅದಾದಮೇಲೆ ಏನೋ ಸ್ವಲ್ಪ ಪಾಸಿಟಿವ್ ಅನಿಸ್ತಾ ಇದೆ ಮನೆ ಅಂದಾಗ ಅಂಗಡಿಗೂ ಒಂದು ವಾರ ಬಿಟ್ಟು ಅವರು ಮತ್ತೆ ಅಂಗಡಿಗೆ ತೊಗೊಂಡ್ರು. ಸರಿನಾ? ಅಂಗಡಿಗೆ ತೊಗೊಂಡ್ರು. ಅದಾದಮೇಲೆ ಒಂದು ತಿಂಗಳು ಸ್ವಲ್ಪ ದಿನ, ಒಂದು 4-5 ದಿನ, ಒಂದು ವಾರನೇ ಅಂದ್ಕೊಳ್ಳಿ, ಒಂದು ತಿಂಗಳು ಆದಮೇಲೆ ಅವ್ರಿಗೆ ತುಂಬ ವ್ಯಾಪಾರ ಅನ್ನೋದು ಅಟ್ರ್ಯಾಕ್ಷನ್ ಆಗ್ತಾ ಬರ್ತಾ ಇತ್ತಂತೆ, ಕಸ್ಟಮರ್ ಅಟ್ರ್ಯಾಕ್ಷನ್ ಆಗ್ತಾ ಇತ್ತಂತೆ. ಬೇಗ ಅಂದರೆ ಬೇಗ, ಏನು ಹೇಳೋದು, ಮನಿ ಅಟ್ರ್ಯಾಕ್ಷನ್, ಕಸ್ಟಮರ್ ಅಟ್ರ್ಯಾಕ್ಷನ್ ಆಗ್ತಾ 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 ಅವರು ತಿಂಗಳಿಗೆ ಅವರು ಒಂದೇ ತಿಂಗಳಲ್ಲಿ ಅವರು ಒಂದು ತಿಂಗಳು ಒಂದು ವಾರಕ್ಕೆ ಅವರು ಏನು ಮಾಡಿದ್ದಾರೆ ಅಂದರೆ 2ರಿಂದ 3 ಲಕ್ಷವರೆಗೂ ಅವರು ಸಂಪಾದನೆ ಮಾಡಿದಾರಂತೆ. ಅವ್ರಿಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ, ನಿಜ ನಾನು ಯಾವತ್ತೂ ಕೂಡ ಇಷ್ಟು ನನ್ನ ಅಂಗಡೀಲಿ ವ್ಯಾಪಾರ ಆಗಿರೋದೇ ನೋಡಿಲ್ಲ. ಹಬ್ಬ ಅಂದರೂ ಕೂಡ ಇವಾಗ ಹಬ್ಬ ಬಂದಿತ್ತು ಸರಿ ಹಬ್ಬಕ್ಕೆ ಅಂತ ಹೇಳಿದ್ರು, ಹೋದ ಸತಿನೂ ಕೂಡ ಹೋದ ವರ್ಷ ಆಚೆ ವರ್ಷ ಎಲ್ಲ ಆಗಿರ್ಬೇಕಲ್ವ, ಆ ವರ್ಷದಲ್ಲೂ ನನಗಾಗಿರ್ನಲ್ಲ. ಈ ವರ್ಷ ದೀಪಾವಳಿ ಹಬ್ಬ ಬಂದಿರೋದಕ್ಕೆ ಅಷ್ಟು ವ್ಯಾಪಾರ ಆಗಿದೆ ಅಂದ್ಕೊಂಡ್ರು ಕೂಡ ಅಟ್ರಾಕ್ಷನ್ ಆಗಿದ್ದು ಈ ಕಲ್ಲಿಂದ ಅಂತ ಹೇಳ್ತಾ ಇದ್ರು ಅವರು. ಹೌದು, ಅಷ್ಟು ಅಟ್ರಾಕ್ಷನ್ ಆಗುತ್ತೆ ಇದು. ಆದರೆ ನಾವು ಹೇಳಿದಂಗೆ ಮಾಡಬೇಕು, ಅದನ್ನು ನಂಬಿ ತಗೋಬೇಕು. ನೀವು ಎಷ್ಟು ನಂಬಿ ತಗೋತೀರಾ ಅಷ್ಟು ಬೇಗ ಒಳ್ಳೆಯದಾಗುತ್ತೆ. ಅವರು ಮನೆಗೆ ಬಂದು ನೋಡಿ ಮನೆಗೆ ಬಂದು ಏನೋ ಒಂದು ಚಿಕ್ಕ ಡೌಟಲ್ಲಿ ತೊಗೊಂಡು ಆದರೂ 7 ಡೇಸ್ 11 ಡೇಸ್ ಪೂರ್ತಿ ಮಾಡಿದ್ದಾರೆ. ಅಂದರೆ ಅವ್ರ ಮನೆಗಳಲ್ಲಿ ಏನು ಹೇಳೋದು, ಅವರು ಬಂದು ದಿನಾ ಪೂಜೆ ಮಾಡ್ತಾರಂತೆ, ದಿನಾ ಸ್ನಾನ ಮಾಡ್ತಾರಂತೆ, ಹಾಗೆ ದಿನ ಡೈಲಿ ಒಂದಿನವೂ ಮಿಸ್ ಮಾಡಲ್ಲ ಅಂತೆ. ಸಂಜೆ ಟೈಮ್ ಬಂದು ಧೂಪ ಹಾಕೋದು ಎಲ್ಲ ಕೂಡ ಮಾಡ್ತಾರಂತೆ. ಹಾಗಾಗಿ ಅವ್ರಿಗೆ ಬೇಗ ಅಂದರೆ ಬೇಗ ರಿಸಲ್ಟ್ ಅನ್ನೋದು ಸಿಕ್ಕಿದೆ, ಸರಿನಾ? ಅದಕ್ಕೇ ಹೇಳೋದು, ಮನೆ ಯಾವಾಗ ಇದು ಕಟ್ಟಿದ ಮೇಲೆ ಮನೆ ಯಾವತ್ತೂ ಕೂಡ ಕ್ಲೀನಾಗಿರಬೇಕು, ಕ್ಲೀನ್ ಮಾಡ್ಕೋಬೇಕು, ದಿನ ಮನೆ ಒರೆಸ್ಕೋಬೇಕು, ಧೂಪ ಹಾಕೋಬೇಕು, ಗಂಧದ ಕಡ್ಡಿ, ನೀವು ಏನೆಲ್ಲ ನಿಮ್ಮ ಮನೆಗಳಲ್ಲಿ ಮಾಡ್ತೀರಾ ಅದೆಲ್ಲ ಮಾಡ್ಕೊಂಡು ಹೋಗಬೇಕು. ಆವಾಗ ಮಾತ್ರ ನಿಮಗೆ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗುತ್ತೆ, ಬೇಗ ಅಂದರೆ ಬೇಗ ರಿಸಲ್ಟ್ ಸಿಗುತ್ತೆ, ಬೇಗ ಪಾಸಿಟಿವ್ ಆಗುತ್ತೆ ಅಲ್ವಾ? ಅದನ್ನು ಬಿಟ್ಟು ನಾವು ಮನೆಯೇ ಒರ್ಸೋಕ್ಕಾಗಲ್ಲ, ಸೋಂಬೇರಿತನ ಇದ್ಬಿಟ್ಟು ಇವಾಗ ಏನೋ ತರಿಸಿದ್ದೀವಿ ಹೇಳಿದ್ರು, ತರಿಸಿದೀವ ಕಟ್ಟಿದ್ದೀವ ಅಷ್ಟೇ, ಅಷ್ಟರಲ್ಲೇ ನಾವು ಬಿಟ್ಟಾಕ್ಬಿಟ್ಟು ನಮ್ಮ ಕೈಲಿ ಏನೂ ಆಗ್ತಾಯಿಲ್ಲ, ನನಗೆ ಹುಷಾರಿಲ್ಲ, ನನಗೆ ಆಗಲ್ಲ, ಒಂದಿನ ಮಾಡಿದೆ ಮತ್ತೆ ಯಾರೋ ಊರಿಗೆ ಹೋಗ್ಬೇಕಿತ್ತು ಹೊರಟೋದೆ, ಮತ್ತು ಇನ್ನಾರೋ ಏನೋ ಕಾರಣಗಳು ಗೊತ್ತಲ್ಲ ನಿಮಗೆ, ಮಾಡದೇ ಇರೋರ ಕೈಲಿ 108 ಕಾರಣಗಳು ಹೇಳೇ ಹೇಳ್ತಾರೆ. ಆ ಥರ 108 ಕಾರಣಗಳು ಹೇಳ್ಕೊಂಡು ಅದು ಸರಿಯಾಗಿ ಕಟ್ಟಿದ ಮೇಲೆ ಮಾಡಲಿಲ್ಲ ಅಂದರೆ ಏನು ಪ್ರಯೋಜನ, ಏನು ಸಿಗುತ್ತೆ ನಿಮಗೆ? ನನಗೆ ನೆಗೆಟಿವ್ ಎನರ್ಜಿ ಇನ್ನೂ ಹೋಗಿಲ್ಲ, ನನಗೆ ಏನು ನನಗೆ ಇದಾಗಿಲ್ಲ ಅಂತ ಹೇಳಿದ್ರೆ ಅದು ಆಗೋದೇ ಇಲ್ಲ. ನಾನು ಹೇಳೋದ ಹಾಗೆ 7 ಡೇಸ್ ನೀವು ಕಂಪಲ್ಸರಿ ಮಾಡಬೇಕು. 7 ಡೇಸ್ ಇಲ್ಲ ಅಂದರೆ 11 ದಿನ, 11 ಡೇಸ್ ಕಂಪಲ್ಸರಿ ಮಾಡಲೇಬೇಕು. ಆಗುತ್ತೆ ನಿಮ್ಮ ಕೈಲಿ ಖಂಡಿತ. ಇವಾಗ ನಾವು ಸಾವಿರಾರು ರೂಪಾಯಿ ದುಡ್ಡನ್ನು ತೊಗೊಂಡೋಗಿ ಅವ್ರಿವ್ರ ಹತ್ರ ಕೊಟ್ಟು ಹಾಳು ಮಾಡಿಕೊಂಡು ಅದು ಏನು ಕೂಡ ಪ್ರಯೋಜನ ಆಗಲ್ಲ. ಈಗ ಸುಮ್ಮನೆ ಎಲ್ಲೋ ಒಂದು ಕಡೆ ಕೇಳ್ತೀವಂದರೆ 10,000, 5,000, 15,000, 20,000 ಏನಾದರೂ ಮನೆಗೆ ಒಂದು ಜಸ್ಟ್ ಏನೋ ಒಂದು ಕಾಯಿನ ಮಂತ್ರಿಸ್ಕೊಂಡು ಏನೋ ಒಂದು ಮಂತ್ರಿಸ್ಕೊ ಬಂದರೂ ಕೂಡ ನಮಗೆ ಒಂದು 5,000 10,000 ಅಂತೂ ಖಂಡಿತ ಕೇಳೇ ಕೇಳ್ತಾರೆ ಅಲ್ವಾ? ಹಾಗಾಗಿ ನಮ್ಮ ಕೈಯಿಂದನೇ ನಾವು ಮನೆ ಏನು ಹೇಳೋದು ಗಳಿಗೆ ಆದರೆ ಏನೋ ಒಂದು ಮಾಡಬೇಕು ಅಂತ ಹೇಳಿದಾಗ ನಾವು ಮನಸ್ಫೂರ್ತಿಯಾಗಿ ಅದನ್ನು ಮಾಡಿದ್ರೆ ಖಂಡಿತ ನಮ್ಮ ಕೈಯಾರೆನೇ ನಮ್ಮ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ಲಾಡಿಸ್ಬೋದು, ನಮ್ಮ ಕಷ್ಟಗಳನ್ನೆಲ್ಲ ಹೋಗ್ಲಾಡಿಸ್ಬೋದು ಅಲ್ವಾ? ಹಾಗಾಗಿ ನಾನು ಹೇಳ್ತಾ ಇರೋದು, ಇದನ್ನು ಮಾಡಿ ಟ್ರೈ ಮಾಡಿ, ಬಂದ ತಕ್ಷಣ ಮನಸ್ಫೂರ್ತಿಯಾಗಿ ಇದನ್ನು ಒಪ್ಕೊಳ್ಳಿ. ಈಗ ಬಂದ ತಕ್ಷಣ ಇದನ್ನು ನೋಡಿದ ತಕ್ಷಣ ಅಯ್ಯೋ ಇಷ್ಟೇನಾ ಇದು, ಇಷ್ಟರಲ್ಲಿ ಏನಾಗುತ್ತೆ ಅಂದ್ಕೊಂಡು ಹಾಗೆಲ್ಲ ಮಾಡ್ಕೋಬೇಡಿ, ಸರಿನಾ? ಬಂದ ತಕ್ಷಣ ಖುಷಿ ಪಡಿ, ಮನಸ್ಸಲ್ಲಿ ಏನಾದರೂ ಅಂದ್ಕೊಳ್ಳಿ, ಇದು ನೀನು ನನಗೆ ಲಕ್ಷ್ಮಿ ಥರ ಬಂದಿದೀಯಾ, ನನ್ನ ಕಷ್ಟನೆಲ್ಲ ದೂರ ಮಾಡ್ತೀಯಾ ಅಂದ್ಕೊಂಡಿದ್ದೀನಿ, ನಂಬಿದ್ದೀನಿ ನಿನ್ನನ್ನೇ, ಖಂಡಿತ ನನ್ನ ಕೈ ಬಿಡಬೇಡ, ಏನೋ ಒಂದು ಹರಕೆನ ಮಾಡ್ಕೊಳ್ಳಿ, ಕಟ್ಟಿ ನಮ್ಮ ಮನಸ್ಫೂರ್ತಿಯಾಗಿ ಖುಷಿ ಖುಷಿಯಾಗಿ ಕಟ್ಟಿ ಸ್ನಾನ ಮಾಡಿ. ನಾನು ಹೇಗೆ ಹೇಳ್ಕೊಡ್ತೀನಿ ಆ ಥರ ನೀವು ಮಾಡ್ಕೊಂಡು ಹೋಗಿ, ಖಂಡಿತ ನಿಮಗೆ ಒಳ್ಳೇದಾಗೇ ಆಗುತ್ತೆ, ಸರಿನಾ? ನಿಮಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಅದನ್ನು ಕಟ್ಟಿನೂ ಕೂಡ ಪ್ರಯೋಜನ ಆಗಲ್ಲ.
ಏನೇ ಒಂದು ಮನೆಗೆ ಒಂದು ಹುಲ್ಕಡ್ಡಿ ತಂದರೂ ಕೂಡ ಅದರಿಂದ ಏನಾದರೂ ಪ್ರಯೋಜನ ಆಗುತ್ತೆ ಅಂತ ನೀವು ಮನಸಾರೆ ನಂಬಿದ್ರೆ ತಾನೇ ಅದು ಪ್ರಯೋಜನ ಆಗೋದು. ಏನು ಕೂಡ ಆಗಲ್ಲ ಇದರಿಂದ ಅಂತ ಹೇಳಿದ್ರೆ ಆಗೋದೇ ಇಲ್ಲ. ನಾವು ಮನಸ್ಸಲ್ಲಿ ಏನು ಅನ್ಕೋತೀವಿ ಅದೇ ಥರ ಆಗುತ್ತೆ ಅಲ್ವಾ? ಹಾಗಾಗಿ ಎಲ್ಲರೂ ಕೂಡ ತರಿಸ್ಕೊಂಡವರು ಖಂಡಿತ ನಂಬಿ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ತುಂಬ ಜನ ತುಂಬ ಜನ ರಿಸಲ್ಟನ್ನು ಹೇಳ್ತಾ ಇದ್ದೀರಾ. ಈ ಕಡೆ ಜೆಂಟ್ಸ್ ಆಗಲಿ, ಈ ಕಡೆ ಲೇಡೀಸ್ ಆಗಲಿ ತುಂಬ ಜನ ತೊಗೊಂಡಿದ್ದೀರಾ. ಅಂಗಡಿಗಳಿಗೆ, ಮನೆಗಳಿಗೆ, ಮತ್ತು ವೆಹಿಕಲ್ಸ್ಗೆ, ಆಟೋಗಳಿಗೆ. ಆಟೋನು ಕೂಡ ಮೊನ್ನೆ ಫಸ್ಟು ಅವರೇ ತೊಗೊಂಡಿದ್ದು. ಸ್ವಲ್ಪ ಏನೋ ಡ್ಯಾಮೇಜ್ ಆಗಿತ್ತು, ಸ್ವಲ್ಪ ಒಡೆದೋಗಿದೆ ಸಿಸ್ಟರ್ ಅಂತ ಬೇಜಾರು ಮಾಡಿಕೊಂಡ್ರು. ನಾನು ಹೇಳಿದೆ, ಏನು ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಆಗಿದೆ, ನೀವು ಖುಷಿ ಖುಷಿಯಾಗಿ ನೀವು ಮನಸಾರೆ ಅದನ್ನು ಕಟ್ಟಿ ನೋಡಿ ಅಂತ ಹೇಳಿದೆ. ಅವರು ಬಾಡಿಗೆ ಆಟೋನ ಓಡಿಸ್ತಾ ಇದ್ದಿದ್ದಂತೆ. ನಂತರ ಅವರು ನನಗೆ ಕಾಲ್ ಮಾಡಿದ್ರು, ಕಾಲ್ ಪಿಕ್ ಮಾಡಿಲ್ಲ ಅಂತ ವಾಯ್ಸ್ ಮೆಸೇಜ್ ಮಾಡಿದ್ದಾರೆ. ಅಕ್ಕ, ನಾನು ಬಾಡಿಗೆ ಆಟೋ ಎಷ್ಟೇ ನಾವು ಟ್ರೈ ಮಾಡಿದ್ರು ಸ್ವಂತ ಆಟೋ ತೊಗೊಳಕ್ಕಾಗ್ತಾಯಿಲ್ಲ, ಏನೋ ಗೊತ್ತಿಲ್ಲ, ಇದು ಕಟ್ಟಿದ ಒಂದೇ ವಾರಕ್ಕೆ ನಾವು ಸ್ವಂತ ಆಟೋ ತೊಗೊಳ್ಳೋ ಹಾಗೆ ಆಯಿತು. ಇವಾಗ ನಮ್ಮ ಹತ್ರ ಸ್ವಂತ ಆಟೋ ಇದೆ, ನಮ್ಮದೇ ಆಟೋ ಇದೆ, ನಾವು ಯಾರಿಗೂ ಕೂಡ ಬಾಡಿಗೆ ಕೊಡೋ ಹಾಗಿಲ್ಲ, ನಿಲ್ಲಿಸಿದ್ರು ಒಂದಿನ ಬಾಡಿಗೆ ಕೊಡೋ ಹಾಗಿಲ್ಲ ಅಂತ ತುಂಬ ಖುಷಿಪಟ್ಟರು. ಹಾಗೆ ಮನಸ್ಫೂರ್ತಿಯಾಗಿ ಅದನ್ನು ಬರ್ಮಾಡಿಕೊಂಡು ಮನಸ್ಫೂರ್ತಿಯಾಗಿ ಕಟ್ಟರೆ ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ಸ್ಫಟಿಕ ನನ್ನ ಹತ್ರ ತೊಗೊಂಡು ತುಂಬ ಜನಕ್ಕೆ ಹೆಲ್ಪ್ ಆಗಿದೆ, ತುಂಬ ಜನಕ್ಕೆ ಏನು ಹೇಳೋದು, ತುಂಬ ಜನಕ್ಕೆ ರಿಸಲ್ಟ್ ಅನ್ನೋದು ಸಿಗ್ತಾ ಇದೆ. ಖುಷಿ ಆಗ್ತಾಯಿದೆ, ನನಗೂ ಕೂಡ ಖುಷಿ ಆಗುತ್ತೆ ಶೇರ್ ಮಾಡ್ಕೊಳ್ಳೋಕ್ಕೆ. ಇದನ್ನು ನಾನು ನಿಮ್ಮ ಜೊತೆ ಒಳ್ಳೇದಾದರೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಅಂತ ನಾನು ಯಾಕೆ ಹೇಳ್ತೀನಿ ಗೊತ್ತಾ? ಯಾಕೆಂದರೆ ನೀವು ನನ್ನ ವಿಡಿಯೋನ ನೋಡಿ ನೀವು ತೊಗೊಂಡು ನಿಮ್ಗೆ ಒಳ್ಳೆಯದಾಗಿದೆ. ಅದೇ ರೀತಿ ನೀವು ನನ್ನ ಹತ್ರ ಶೇರ್ ಮಾಡ್ಕೊಳ್ಳೋದ್ರಿಂದ, ಅದನ್ನು ನಾನು ವಿಡಿಯೋ ಮಾಡಿ ಹಾಕೋದ್ರಿಂದ ಇನ್ನೊಂದು 4 ಜನಕ್ಕೆ ಒಳ್ಳೆಯದಾಗುತ್ತೆ. ನಿಮ್ಮ ವೀಡಿಯೋಸ್ಗಳನ್ನು ನೋಡಿ ಅವರು ತೊಗೊಂಡ್ರೆ ಅದರ ಪ್ರತಿಫಲ ಬಂದು ನಿಮಗೆ ಒಳ್ಳೆಯದು ನಿಮಗೆ ಸಿಗುತ್ತೆ ಅಂತ ನಾನು ಅದನ್ನೇ ಹೇಳ್ಕೊಳ್ಳೋದು. ಪ್ಲೀಸ್ ಎಲ್ಲರೂ ಕೂಡ 4 ಜನಕ್ಕೆ ಆಗೋದನ್ನೇ ಬಯಸಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಯಾಕೆಂದರೆ ಎಲ್ಲರಿಗೂ ಕಷ್ಟ ಅನ್ನೋದು ಎಲ್ಲರಿಗೂ ಒಂದೇ, ಆದರೆ ಕಷ್ಟಗಳು ಬೇರೆ ಇರ್ಬೋದು, ಅದು ಅನುಭವಿಸೋ ನೋವಂತೂ ಒಂದೇ ಅಲ್ವಾ? ಎಲ್ಲರಿಗೂ ಮನಸ್ಸಿಗೆ ಅಷ್ಟೇ ನೋವಾಗಿರುತ್ತೆ. ಈಗ ಹಣಕಾಸಿನ ಸಮಸ್ಯೆನೇ ಆಗಿರಲಿ, ಏನೋ ಒಂದು ಸಮಸ್ಯೆ ಆಗಿರಲಿ, ತುಂಬ ಜನಕ್ಕೆ ನೋವಾಗ್ತಾ ಇರುತ್ತೆ. ಇರಲೇಬಾರ್ದು, ಏನಾದರೂ ಮಾಡ್ಕೋಬೇಕು ಅನ್ನೋ ಸ್ಥಿತಿಲಿರ್ತಾರೆ. ನನ್ನ ಹತ್ರ ತುಂಬ ಜನ ಹೇಳಿದ್ದಾರೆ, ನಿಮ್ಮ ಹತ್ರ ಮಾತಾಡಿದ ಮೇಲೆ ನಾನು ನಿರ್ಧಾರನ ಚೇಂಜ್ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಲಾಸ್ಟು ಏನಾದರೂ ಮಾಡ್ಕೋಬೇಕು ಅಂತ ಇದ್ದೆ ಅಂತೆಲ್ಲ ಹೇಳ್ತಾರೆ. ಆ ಥರ ಡಿಸಿಷನ್ ಯಾವತ್ತೂ ಕೂಡ ತಗೋಬೇಡಿ. ಯಾರೇ ಆಗಲಿ ಮನುಷ್ಯರು ನಿಮ್ಮನ್ನು ನೀವು ಆ ಥರ ಮಾಡ್ಕೊಳ್ಳೋ ಹಕ್ಕು ನಿಮಗೆ ಇಲ್ಲ. ನಿಮಗೆ ಜೀವನ ತುಂಬ ದೊಡ್ಡದಾಗಿದೆ, ಸರಿನಾ? ತುಂಬ ದೊಡ್ಡದಾಗಿದೆ. ನೋಡಿ ನೀವು ಹೇಗೆ ಅದನ್ನು ಪರಿಹಾರ ಮಾಡ್ಕೋಬೇಕು, ಹೇಗೆ ನೀವು ಸಾಲ್ವ್ ಮಾಡ್ಕೋಬೇಕು ಅನ್ನೋದು ನಿಮ್ಮ ಕೈಯಲ್ಲೇ, ನಿಮ್ಮ ಕಣ್ಮುಂದೆನೇ ಇರುತ್ತೆ. ಬಟ್ ಅದನ್ನು ಬಿಟ್ಟು ನೀವು ಆ ನಿರ್ಧಾರಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ ಯಾವತ್ತೂ ಕೂಡ. ಪರಿಹಾರ ಅನ್ನೋದು ಒಂದಲ್ಲ ಒಂದು ಕಡೆಯಿಂದ ಸಿಕ್ಕೇ ಸಿಗುತ್ತೆ. ಯಾವುದಕ್ಕೂ ಕೂಡ ಭಯ ಪಡಬೇಡಿ, ಮುನ್ನುಗ್ಗಿ. ಒಂದಲ್ಲ ಒಂದಿನ ನೀವು ಕೂಡ ಸಕ್ಸಸ್ ಆಗ್ತೀರಾ, ಸರಿನಾ? ಇವತ್ತು ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರೂ ಕೂಡ ವಿಡಿಯೋ ನೋಡಿದ್ದಕ್ಕೆ. ಬೇಕು ಅಂದವರು ನನ್ನ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ರಿಪ್ಲೈನ ಮಾಡ್ತೀನಿ. ಒಂದು 5 ನಿಮಿಷ 10 ನಿಮಿಷ ರಿಪ್ಲೈ ಮಾಡಿಲ್ಲ ಅಂದರೂ ಕೂಡ ನೋಡಿದ ತಕ್ಷಣ ನಾನು ರಿಪ್ಲೈ ಮಾಡ್ತೀನಿ. ಯಾಕೆಂದರೆ ಬೇರೆಯವರು ಕೂಡ ಆರ್ಡರ್ ಮಾಡ್ತಾ ಇರ್ತಾರಲ್ಲ, ಹಾಗಾಗಿ ಅವ್ರಿಗೂ ರಿಪ್ಲೈ ಮಾಡ್ತೀನಿ, ನಿಮಗೂ ರಿಪ್ಲೈ ಮಾಡ್ತೀನಿ. ಏನೋ ಒಂದು ಸ್ವಲ್ಪ ಲೇಟ್ ಆದರೂ ಕೂಡ ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇರ್ತೀನಲ್ಲ, ಹಾಗಾಗಿ. Thank you so much. ಯಾರೆಲ್ಲ ನನ್ನ ಹತ್ರ ತೊಗೊಂಡಿದ್ದೀರಾ, ಸೆಕೆಂಡ್ ಸತಿ ತೊಗೊಂಡಿರೋರಿಗೆ ಸ್ಫಟಿಕ ಪೌಡರ್ ಮತ್ತು ಫ್ರೀಯಾಗಿ ಕೊಡ್ತಾಯಿದ್ದೀನಿ ನಾನು, ಅವರಿಗೆ ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಬೇಕು ಅಂದವರು ಸೆಕೆಂಡ್ ಸತಿ ತೊಗೊಳ್ತಾ ಇರೋರು ಕೇಳಿ ಈಸ್ಕೊಳ್ಳಿ, ನಾನು ಸೆಕೆಂಡ್ ಸತಿ ತೊಗೋತಾ ಇದ್ದೀನಿ, ಇಲ್ಲ ಬೇರೆಯವ್ರಿಗೆ ಕೊಡಿಸ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ನೀವು ಸ್ಫಟಿಕ ಪೌಡರ್ನ ಈಸ್ಕೊಳ್ಳಿ, ಸರಿನಾ? ನಾಳೆ ಇನ್ನೊಂದು ವಿಡಿಯೋದ ಒಂದಿಗೆ ಬರ್ತೀನಿ. Thank you so much. Take care. Bye bye.